ಸಾಮಾನ್ಯವಾಗಿ ಸಿನಿಮಾ ಅಂದ್ರೆ ತಕ್ಷಣ ಮನಸ್ಸಿಗೆ ಹೊಳೆಯೋದೇ ಮನರಂಜನೆ. ಆದ್ರೆ ಮನರಂಜನೆ ಆಚೆಗೂ ಉತ್ತಮ ಸಂದೇಶವನ್ನ ಕೊಡುವಂತ ಸಿನಿಮಾ ಇರೋದು ತುಂಬಾ ವಿರಳ. ಆದ್ರೆ ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ನಾರಾಯಣ ಹೆಲ್ತ್ ಹೊಸ ಸಿನಿಮಾವೊಂದನ್ನ ಬಿಡುಗಡೆ ಮಾಡಿದ್ದಾರೆ. ಅದು ಯಾವ ಚಿತ್ರ ಅನ್ನೋದನ್ನ ನೀವೇ ನೋಡಿ.
ಆರೋಗ್ಯ ಸೇವಾ ಪೂರೈಕೆದಾರರಲ್ಲಿ ಒಂದಾದ ಆಸ್ಪತ್ರೆ ಅಂದ್ರೆ ಅದು ನಾರಾಯಣ ಹೆಲ್ತ್ ಆಸ್ಪತ್ರೆ. ಇದೇ ಆಸ್ಪತ್ರೆಯಿಂದ ಇದೀಗ ಮೊಟ್ಟ ಮೊದಲ ಬಾರಿಗೆ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದ ಇನ್ಸೈಡರ್ ಅನ್ನೋ ಕಿರುಚಿತ್ರವೊಂದನ್ನ ಬಿಡುಗಡೆ ಮಾಡಿದ್ದಾರೆ. ಈ ಕಿರುಚಿತ್ರದಲ್ಲಿ ವೈದ್ಯಕೀಯ ತುರ್ತು ಸಂದರ್ಭಗಳು, ರೋಗಿಗಳು ಎದುರಿಸುವ ಸವಾಲು ಹಾಗೂ ರೋಗಿಗಳ ಸಂಬಂಧಿಕರ ಹೋರಾಟಗಳ ಸನ್ನಿವೇಶಗಳ ಜೊತೆಗೆ ಜೀವಗಳನ್ನ ಉಳಿಸಲು ವೈದ್ಯರ ತಂಡ ವಹಿಸುವಂತ ಅದ್ಭುತ ಪ್ರಯತ್ನಗಳನ್ನ ಈ ಕಿರುಚಿತ್ರದಲ್ಲಿ ನೋಡಬಹುದು.
Eight o'clock in the morning, and uh, I got a call from uh, Shashi's friend, and uh, he told me that um, something has happened and uh, he has uh, collapsed.
ಹೌದು, ಆರೋಗ್ಯ ಸೇವೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ಮಾಡಿದ ನಾರಾಯಣ ಹೆಲ್ತ್ ಆಸ್ಪತ್ರೆ ಇನ್ಸೈಡರ್ ಎಂಬ ಕಿರುಚಿತ್ರವನ್ನ ಬಿಡುಗಡೆ ಮಾಡಿದೆ. ಇದೇ ಮಾರ್ಚ್ ಇಪ್ಪತ್ತೇಳರಂದು ಜಿಯೋ ಸಿನಿಮಾ, ಜಿಯೋ ಟಿವಿ ಸೇರಿ ಟಿವಿಗಳಲ್ಲಿಯೂ ಕೂಡ ಈ ಕಿರುಚಿತ್ರ ಪ್ರಸಾರವಾಗಲಿದೆ.
Definitely support.
Narayana health insider ಕಿರುಚಿತ್ರ ಶಕ್ತಿಯುತ ಕತೆಗಳಿಂದ ಸ್ಫೂರ್ತಿ ಪಡೆದಿದೆ. ಇನ್ನು ಈ ಸರಣಿಯು ಸುವರ್ಣ ಘಳಿಗೆಯಲ್ಲಿ ತ್ವರಿತವಾಗಿ ಕೆಲಸ ಮಾಡುವ ಪ್ರಾಮುಖ್ಯತೆಯನ್ನ ಹೊಂದಿದ್ದೇವೆ ಅಂತ ನಾರಾಯಣ ಹೆಲ್ತ್ ಸಂಸ್ಥಾಪಕ ಮತ್ತು ಅಧ್ಯಕ್ಷ ಡಾಕ್ಟರ್ ದೇವಿ ಶೆಟ್ಟಿ ಭರವಸೆಯನ್ನ ವ್ಯಕ್ತಪಡಿಸಿದ್ರು.
ಆಸ್ಪತ್ರೆ ಒಳಗೆ ಏನಾಗ್ತಾ ಇದೆ ಅಂತ ನಿಮಗೆ ಅಗ ನಾಲೆಜ್ ಬೇಕಿದ್ರೆ ನೀವೇನು ಮಾಡ್ತೀರಾ? ಅಮೆರಿಕನ್ ಸೀರೀಸ್, ಬ್ರಿಟಿಷ್ ಸೀರೀಸ್ ಎಲ್ಲ ನೋಡ್ತಾ ಇರ್ತೀರಿ. ಇಂಡಿಯಾದ ಸೀರೀಸ್ ರಿಯಲ್ ಲೈಫ್ ಸ್ಟೋರಿ ಏನಾಗುತ್ತಾ ಅಂತ ಈವರೆಗೆ ಯಾವ ಹಾಸ್ಪಿಟಲ್ ಅವರು ತೋರಿಸಿಲ್ಲ. ಅಂದರೆ ಅದನ್ನು ಸ್ವಲ್ಪ ಡ್ರಮಟೈಸ್ ಆಗಿ ತೋರಿಸಬೇಕು, ರಿಯಲ್ ಲೈಫ್ ತೋರಿಸಬಾರ್ದು ನಮಗೆ. Because of the patient privacy, ನಾವು ಹಾಸ್ಪಿಟಲಲ್ಲಿ ಪೇಷಂಟನ್ನೆಲ್ಲ ಮಾಡ್ತಾ ಇದ್ದ ಅದನ್ನು ತೋರಿಸಲಿಕ್ಕೆ ಆಗೋದಿಲ್ಲ. ಸೊ ಅದನ್ನು ರಿಯಲ್ ಲೈಫ್ ಸ್ಟೋರಿಯನ್ನು ನಾವು ಫಿಕ್ಷನ್ ಥರ ಮಾಡಿಸ್ಕೊಂಡು ತೋರಿಸ್ತಾ ಇದ್ದೇವೆ.
ಇನ್ಸೈಡರ್ ಕಿರುಚಿತ್ರ ನಾರಾಯಣ ಹೆಲ್ತ್ ಆಸ್ಪತ್ರೆಯ ಚಿತ್ರಣದ ಜೊತೆ ಸಾಮಾನ್ಯರ ಸಮಸ್ಯೆಗಳ ಮೇಲೂ ಬೆಳಕು ಚೆಲ್ಲುವಂತ ಕೆಲಸವನ್ನು ಸಹ ಮಾಡಿದೆ. ಅಂಕಿತಾ ಶೆಟ್ಟಿ, republic kannada, bengaluru.